ಹಾನಗಲ್ಲ ಕುಮಾರಸ್ವಾಮಿಗಳು ಹುಬ್ಬಳ್ಳಿಯೊಳಗ ಇದ್ರು ಮೊದಲವರು. ಅಲ್ಲಿ ಸಿದ್ಧಾರೂಢ ಮಠದಕ್ಕ ಆ ತತ್ವವನ್ನ ಕೇಳಕ್ ಹೋಗಿದ್ರು. ಒಂದ್ 5 ಮನೆ ಕಂತಿ ಭಿಕ್ಷೆ ಮಾಡಿಕೊಂಡು ಪ್ರಸಾದ ಮಾಡ್ಕೊಂತಿದ್ರು. ಹಾಲಯ್ಯ ಅವ್ರಿಗೆ ಮೊದಲನೇ ಹೆಸರು, ಆಮೇಲೆ ಪಟ್ಟಾಧಿಕಾರ ಆದ್ಮೇಲೆ ಕುಮಾರಸ್ವಾಮಿಗಳಾಕಾರ. ಒಂದ ದೊಡ್ಡ ಶ್ರೀಮಂತನ ಮನೆಗೆ ಭಿಕ್ಷಕ್ಕೆ ಹೋಗಿದ್ರು. ಬಹಳ ದೊಡ್ಡ ಶ್ರೀಮಂತ ಹುಬ್ಬಳ್ಳಿಯಾಗ. ಆ ಮನ್ಯಾಗ ಒಬ್ಬ 18 ವರ್ಷದ ಹುಡುಗಿ ಇವ್ರ ಮೇಲೆ ಮನಸ್ಸಾತಕಿ. ಹಾಲಯ್ಯ ಬಹಳ ತೆಳ್ಳಗ ಎತ್ತರವಾದ ನೇಳವಾದ ಶರೀರ, ಒಳ್ಳೆ ತೇಜಸ್ಸಿತ್ತು. ಒಂದ್ ದಿವ್ಸ ಭಿಕ್ಷಾಂದಿ ಅಂತ ನಿಂತ್ಕೊಂಡ್ರು. ಹೊರಗೆ ಬಂದು ಮನ್ಯಾಗ ಯಾರಿದ್ದಿಲ್ಲ, ಆಕಿ ಸ್ವಾಮಿಗಳ ಒಳಗೆ ಬರ್ರಿ ನೀಡ್ತೀನಿ ಅಂದ್ಲು. ಒಳಗೆ ಬರ್ರಿ ಅಂದ್ರೆ ಇರ್ಬೋದು ಸಹಜ, ಒಳಗೆ ಹೋರ್ ನೀಡ್ತಾಳ ಅಂತ ಈ ಹಾಲಯ್ಯನವರು ಒಳಗೆ ಹೋದ್ರು. ಅವಾಗ 18 ವರ್ಷದ ಹುಡುಗಿ ಹೇಳ್ತಾರ ಆ ಹಾಲಯ್ಯನವರಿಗೆ, ಆ ಜೋಳಿಗೆ ಹಿಡದ್ ಹಿಂಗ್ ಕೈಲಿ, ಈಗ ಮನ್ಯಾಗ ಯಾರಿಲ್ಲ, ನನಗ ನಿಮ್ಮ ಮೇಲೆ ಮನಸ್ಸಾಗೈತಿ, ಬಹಳ ದಿವಸದಿಂದ ನಿಮ್ಮ ಮೇಲೆ ಮನಸ್ಸಾಗೈತಿ, ಅದಕ್ಕೆ ಏನಂತೀರಿ ನೀವು ಹೇಳ್ರಿ ಅಂತ ಹಿಂಗ ಆ ಜೋಳಿಗೆ ಹಿಡಿದ್ಲು. ಒಬ್ಬ 18 ವರ್ಷದ ಹುಡುಗಿ ಒಂದು 18-20 ವರ್ಷದ ಪ್ರಾಯದ ಹುಡುಗನಿಗೆ ಏಕಾಂತದೊಳಗ ಹಿಂಗೇನಾದ್ರೂ ಕೇಳಿದ್ರ ಎಂತೆಂಥವ್ರದೋ ಪರಿಸ್ಥಿತಿ ಏನೇನೋ ಆಗಿ ಹೋಕೈತಿ. ಯಾಕಂದ್ರ ಹೆಣ್ಣು ಹೊನ್ನು ಮಣ್ಣು ಗೆದಿಬೇಕು ಗೆದಿಬೇಕು ಗೆದಿಬೇಕಂತ ಹೇಳೋದು ಸರಳ, ಭಾಳ ಕಷ್ಟ ಅದನ್ನು ಸಾಧಿಸೋದು, ಕಂಡ ಕಂಡವ್ರಿಗೆ ಸಾಧ್ಯ ಆಗಲ್ಲ ಅದು. ಬೇರೆ ಏನಾರ ಆಗಿದ್ರೆ ಏನಂತಿದ್ರೆ ಗುರ್ತಿಲ್ಲ. ಯಾವಾಗ ಆಕಿ ಜೋಳಿಗೆ ಹಿಡಿದು ಆ ನಿಮ್ಮ ಮೇಲೆ ನನಗೆ ಮನಸ್ಸಾಗೈತಿ, ನೀವು ನನ್ನವ್ರು ಆಗ್ಬೇಕಂತ ತಿಳ್ಕೊಂಡ ಅಂದಾಗ ಆ ಹಿಡಿದಿರುವಂತ ಜೋಳಿಗೆಯನ್ನ ಅಲ್ಲೇ ಕೈ ಬಿಟ್ಟು ಓಡಿ ಬಂದವರು ಹೊಳ್ಳಿ ಆ ಕಡೆಗೆ ಭಿಕ್ಷಕ್ಕೆ ಹೋಗೋದಲ್ಲ, ತಲೆ ಹಾಕಿ ಸಹಿತ ಮಕ್ಕೊಳ್ಳಿಲ್ಲ ಕುಮಾರಸ್ವಾಮಿಗಳು. ಇದು ನಿಜವಾದ ವೈರಾಗ್ಯ ಅಂದ್ರೆ.